ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
बोलो भारत माता की।
ಹೇಗಿದ್ದೀರಿ? ಸಾರಿ, ನಾವು ಪಕ್ಕ ಕಾನಕಾನಹಳ್ಳಿ ಇವರಪ್ಪ, ಕನಕನಹಳ್ಳಿ.
ಸರ್, ಇನ್ನು ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ, ಹಾಗೆ ಅಗಲವಾಗಿ ನಿಂತ್ಕೊಳ್ಳಿ, ಎಲ್ಲರೂ ಬರ್ತೀರಾ, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಸಾಕಟ್ ಬಿಡು. ಎಲ್ಲಿ ನಮ್ಮ ಅಧ್ಯಕ್ಷ ಅಲ್ಲಿ KMF ಯಾವ ಊರು? ರಾಮನಗರ.
ಪಾಪ ಫೋಟೋ ಇದಾವೆ ಈಗ.
ಅನುಗ್ರಹ ಮಾಡಿದ್ದಾರೆ. ಅವ್ರು ಬಂದ ತಕ್ಷಣ
ಇವ್ರಿಗೆ ಫೋನ್ ಮಾಡಿದ್ದೀವಾ?
ಗೊತ್ತಾಯ್ತು, ಕಾಲು ತುಂಬ ಇದಾದ್ರೂ ತೊಂದರೆ ಅನುಭವಿಸ್ತೀರಿ, ದಯವಿಟ್ಟು.
ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಹಾದೇವ್ಯೈ ನಮೋ ನಮಃ.
ಅಲ್ಲ ಕೆಲ ತಾಯಿ ಆರೋಗ್ಯನೂ ಕೇಳ್ತಾಳೆ ಅಲ್ವರಾ?
ನೀವು ಹೇಳೋದು ಸರಿಯಾಗಿದೆ.
ಸ್ನೇಹಿತರು.
ಮಂಗಳಾರತಿ ಕೊಡಿ, ಅಲ್ಲಿ ನಿಂತ್ಕೊಳ್ಳಿ.
ಇದನ್ನು ನಾನು ಖಂಡಿಸ್ತೀನಿ. ಸರ್ಕಾರ ಕ್ರಮ ತಗೋಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನು ಕಾನೂನು ಚೌಕಟ್ಟಿನಲ್ಲಿ ತಂದು ಅವ್ರು ಶಿಕ್ಷೆ ಕೊಡ್ತಾರೆ.
ಈಗ ನೀವು ತಂದಿರೋ ಯೋಜನೆಗಳಣ್ಣ ತುಮಕೂರಲ್ಲಿ ಅದೇನೋ ಹೇಳಿದ್ರು.
ಒಳ್ಳೆತನಕ್ಕೆ, ದೂರದೃಷ್ಟಿ ಉಳ್ಳವರಿಗೆ, ನಿಷ್ಕಲ್ಮಶವಾಗಿ ಕೆಲಸ ಮಾಡೋರಿಗೆ ತುಮಕೂರಿನ ಜನ ನನ್ನನ್ನು ರಾಷ್ಟ್ರಕ್ಕೆ ಗುರುತಿಸಿದ್ದಾರೆ. ಅವ್ರ ಋಣ ತುಂಬ ಇದೆ, ಅದನ್ನು ತೀರಿಸ್ಬೇಕಾದ ನನ್ನ ಕರ್ತವ್ಯ, ಅದನ್ನು ಮಾಡ್ತೀನಿ.
ನಿಮ್ಮ ಮೇಲೆ ತುಂಬ.
ಇಲ್ಲಿ ಸಾಕು. ಇಲ್ಲಿ ನಮ್ಮ ಸ್ನೇಹಿತರಾದ ಧ್ರುವನಾರಾಯಣ ಮಗ ಇಲ್ಲಿ MLA ಅಂತ ಕಾಣಿಸ್ತಾರೆ. ಅವನು ಹೊಸ್ದಾಗಿ ಆಗವನು ಪಾಪ. ಹಾಗಾಗಿ ಒಂದು ಇದು ಮಾಡಿ ಅದೇನೇನಿದೆ ತಿಳಿಸಿ ಮಾಡಿಸ್ತೀನಿ.